ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿದ್ದು 13ನೇ ದಿನ. ಉತ್ಖನನ ನಡೀತಾ ಇರುವಂತಹ ಸ್ಥಳದಲ್ಲಿ ಹಾವು ಕಾಣಿಸಿಕೊಂಡಿದೆ. 3 ಹೆಡೆ ನಾಗರಶಿಲೆ ಪತ್ತೆಯಾದ ಬೆನ್ನಲ್ಲೇ ನಿಜವಾದ ಹಾವು ಕೂಡ ಕಾಣಿಸಿಕೊಂಡಿರೋದು. ಭಯ ಶುರುವಾಗಿದೆ ಅಲ್ಲಿನ ಜನರಲ್ಲಿ. 13ನೇ ದಿನದ ಉತ್ಖನನ ಕಾರ್ಯ. ನಿಧಿ ಇದೆ, ನಿಧಿ ಇದೆ ಅಂತ ಹೇಳಲಾಗ್ತಾ ಇತ್ತು. ಜೊತೆಗೆ ಉತ್ಖನನ ಕಾರ್ಯದ ಸಂದರ್ಭದಲ್ಲೂ ಕೂಡ 3 ಹೆಡೆ ನಾಗರಶಿಲೆ ಪತ್ತೆಯಾಗಿತ್ತು. ಅದರ ಬೆನ್ನಲ್ಲೇ ನೈಜವಾದಂತಹ ಹಾವು ಅಲ್ಲಿ ಹರಿದಾಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಜನರಲ್ಲಿ ಒಂದು ನಂಬಿಕೆ ಇದೆ, ಹಾವು ಕಾಣಿಸ್ಕೊಂತು ಅಂದ್ರೆ ಅಲ್ಲಿ ನಿಧಿ ಇದೆಯೇನೋ ಅನ್ನುವಂಥದ್ದು. ಜೊತೆಗೆ ಆ ನಿಧಿಯನ್ನ ಹಾವು ಕಾಪಾಡುತ್ತೆ ಎನ್ನುವಂತಹ ನಂಬಿಕೆ ಕೂಡ ಹಲವರಲ್ಲಿದೆ. ಆ ಹಿನ್ನೆಲೆಯಲ್ಲೇ ಈಗ ಉತ್ಖನನ ಕಾರ್ಯ ನಡೀತಾ ಇದ್ದಂತಹ ಜಾಗದಲ್ಲಿ ಲಕ್ಕುಂಡಿಯಲ್ಲಿ ನಿಜ ಹಾವು ಕಾಣಿಸಿಕೊಂಡ ಬಳಿಕ ಕಾರ್ಮಿಕ ವರ್ಗಕ್ಕೆ, ಅಲ್ಲಿದ್ದಂತಹ ಜನತೆಗೆ ಸಣ್ಣ ಭಯ ಶುರುವಾಗಿದೆ. ಪುರಾತತ್ವ ಇಲಾಖೆ ನೇತೃತ್ವದಲ್ಲಿ ಸತತವಾಗಿ ನಡೀತಾ ಇರುವಂತಹ ಉತ್ಖನನ ಕಾರ್ಯ ಇದು. ಸ್ಥಳದಿಂದ ನಮ್ಮ ಪ್ರತಿನಿಧಿ ಸಂಜೀವ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಂಜೀವ್, 13ನೇ ದಿನ ಉತ್ಖನನ ಕಾರ್ಯ ಜೋರಾಗಿ ಸಾಗ್ತಾ ಇದೆ. ಯಾವಾಗ ಆ ಹಾವು ಕಾಣಿಸ್ಕೊಳ್ತೋ ಭಯ ಹೆಚ್ಚಾದಂತೆ ಕಂಡು ಬರ್ತಾ ಇದೆ. ಅಲ್ಲಿ ಹಾವಿದೆ ಅಂತಂದ್ರೆ ನಿಧಿ ಇದೆ ಅನ್ನುವಂತ ನಂಬಿಕೆ ಜನರಲ್ಲಿ ಇರೋದ್ರಿಂದ ಹೆಚ್ಚಾಗಿ ಭಯ ಕಾಣಿಸುತ್ತೆ ಅನ್ಸುತ್ತೆ. ಏನೇನ್ ಪತ್ತೆ ಆಯ್ತು? ಉತ್ಖನನ ಕಾರ್ಯದಲ್ಲಿ ತೊಡಗಿದ್ದವ್ರು ಏನ್ ಹೇಳ್ತಿದ್ದಾರೆ, ಜನ ಏನ್ ಅಂತಿದ್ದಾರೆ?
ಹೌದು ಪ್ರತಿಮಾ, ಏನು ಲಕ್ಕುಂಡಿ ಗ್ರಾಮದಲ್ಲಿ ನಡೀತಾ ಇರುವಂಥ ಉತ್ಖನನ ಸಾಕಷ್ಟು ಕುತೂಹಲ ಮತ್ತು ಆತಂಕ, ಭಯ ಸಾಕಷ್ಟು ಮೂಡ್ತಾ ಇದೆ ಅಂತ ಹೇಳ್ಬೋದು. ದಿನನಿತ್ಯವೂ ಕೂಡ ಒಂದಿಲ್ಲ ಒಂದು ವಿಸ್ಮಯ ಮತ್ತು ಕೌತುಕವಾದಂಥ ಏನು ಪುರಾತನ ವಸ್ತುಗಳು ಕೂಡ ಪತ್ತೆ ಆಗ್ತಾ ಇದ್ದವು. ಏನು ಐತಿಹಾಸಿಕ ಲಕ್ಕುಂಡಿ ಎಂದರೆ ರಾಜ ಮಹಾರಾಜರ ನಾಡು. ಇಲ್ಲಿ ಸಾಕಷ್ಟು ಸಂಪತ್ತಿದೆ. ಈ ಸಂಪತ್ತುಗಳನ್ನು ಇಲ್ಲಿ ಏನು ಘಟಸರ್ಪಗಳು, ಹಾವುಗಳು ಕಾಯ್ತಾ ಇದೆ ಅಂತ ಸಾಕಷ್ಟು ಚರ್ಚೆ ಕೂಡ ಈಗ ನಡೀತಾ ಇದೆ. ಈ ನಡುವೆ ಇವತ್ತು ನಿನ್ನೆ ಕೂಡ ಮೂರು ಹೆಡೆ ಏನು ಹೆಡೆ ಇರುವಂಥ ಒಂದು ಶಿಲ್ಪ ಏನು ಶಿಲೆ ಕೂಡ ಸಿಕ್ಕಿತ್ತು. ಅದ್ರ ಬೆನ್ನಲ್ಲಿ ಇವತ್ತು ನಿಜ ಹಾವು ಕಂಡಿದ್ದು ಮತ್ತಷ್ಟು ಆತಂಕ, ಭಯ ಮತ್ತು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಈಗ ನಾವು ಅದೇ ಸ್ಥಳದಲ್ಲಿ ಇದ್ದೀವಿ. ಬ್ಲಾಕ್ ಎ ಇದು ಏನು ನಾವು ತೋರಿಸ್ತಾ ಇದೀವಿ, ಇದು ಬ್ಲಾಕ್ ಎ. ಈ ಬ್ಲಾಕ್ ಎ ಇರುವಂಥ ಏನು ದೊಡ್ಡ ಪ್ರಮಾಣದ ಒಂದು ಪೈಪ್ ಇದೆ, ಪ್ಲಾಸ್ಟಿಕ್ ಪೈಪ್. ಅದು ಕೆಳಭಾಗದಲ್ಲಿ ಇವತ್ತು ಬೆಳಗ್ಗೆ 7 ಗಂಟೆ ಸುಮಾರಿಗೆ ಈ ಒಂದು ಹಾವು ಕಾಣಿಸಿಕೊಂಡಿದೆ. ಇಲ್ಲಿ ಲಕ್ಕುಂಡಿಯ ಸ್ಥಳೀಯರು ಹಲಪನ್ನವರು ಈ ಒಂದು ಉತ್ಖನನ ಜಾಗ ನೋಡಲು ಬಂದ ಸಂದರ್ಭದಲ್ಲಿ ಆ ಹಾವು ಕಂಡಿದೆ. ಹೀಗಾಗಿ ತಕ್ಷಣ ಇಲ್ಲಿ ಸಿಬ್ಬಂದಿ ಏನು ರಕ್ಷಣಾ ಸಿಬ್ಬಂದಿ ಇದ್ದರು, ಇಲ್ಲಿ ಒಬ್ಬರು ಭದ್ರತಾ ಸಿಬ್ಬಂದಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ. ಅದು ಕೂಡ ಸ್ಥಳೀಯರು ಕೂಡ ಅವ್ರ ಮೊಬೈಲಲ್ಲಿ ಸೆರೆ ಹಿಡಿದಿದ್ದಾರೆ. ಹೀಗಾಗಿ ಏನು ಕಳೆದ 13 ದಿನ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕಂತಂದ್ರೆ ಇಲ್ಲಿ ಘಟಸರ್ಪಗಳಿದಾವೆ ಅಂತೇಳಿ ಕಳೆದ ಒಂದು ವಾರದ ಹಿಂದೆ ಕೂಡ ಗ್ರಾಮಸ್ಥರು ನಾವು ಕಣ್ಣಾರೆ ಕಂಡಿದ್ದೀವಿ, ಇಲ್ಲಿ ಘಟಸರ್ಪ ಇದೆ, ಹೀಗೆ ಹೋಯ್ತು ಅಂತ ಹೇಳ್ತಾ ಇದ್ರು. ಜೊತೆಗೆ ಇಲ್ಲಿ ನಿಧಿ ಇದೆ, ನಿಧಿ ಎಲ್ಲಿ ಇರುತ್ತೆ ಅಲ್ಲಿ ಸರ್ಪಗಳು ಕೂಡ ಕಾವಲು ಇರ್ತವೆ ಅಂತನೂ ಚರ್ಚೆ ಕೂಡ ನಡೀತು. ಇದೆಲ್ಲ ಬೆನ್ನಲ್ಲಿ ಕೂಡ ಇವತ್ತು ನಿಜ ಹಾವು ಕಂಡಿದ್ದು. ಈಗ ಇದೇ ಒಂದು ಸ್ಥಳದಲ್ಲಿ ನಮಗೆ ಏನು ನಿಧಿ ಇರ್ಬೋದು ಅನ್ನುವಂಥ ಏನು ಅನುಮಾನ ಕೂಡ ಈಗ ಗ್ರಾಮಸ್ಥರಲ್ಲಿ ಹೆಚ್ಚಾಗಿದೆ ಮತ್ತು ಕುತೂಹಲ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬಾರ್ದು. ಒಟ್ಟಾರೆಯಲ್ಲಿ ಲಕ್ಕುಂಡಿಯಲ್ಲಿ ಇವತ್ತು ನಿಜ ಹಾವು ಕಂಡಿದ್ದು ಈ ಒಂದು ಭಾಗದಲ್ಲಿ ಈಗ ನಿಧಿ ಇರಬಹುದು ಅನ್ನೋ ಏನು ಒಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಈಗ ಗ್ರಾಮಸ್ಥರಲ್ಲಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಕೆಲಸ ಮಾಡೋಂಥ ಕಾರ್ಮಿಕರಿಗೆ ಕೂಡ ಈಗ ಹಾವು ಕಾಣಿಸಿಕೊಂಡು ಸಾಕಷ್ಟು ಭಯ ಕೂಡ ಆಗಿದೆ ಅಂತ ಹೇಳ್ಬೋದು. ಪ್ರತಿಮಾ.
Thank you Sanjeev ತಮ್ಮೆಲ್ಲ ಮಾಹಿತಿಗೆ.